ನೀವು ಶೂಟಿಂಗ್ ಮಾಡುವಾಗ ನಾನು ನೋಡಿದ್ದೀನಿ ಸಾವಿರಾರು ಜನ ಯಾರು ಕೇಳಿದ್ರು ಶೂಟಿಂಗ್ ನೋಡಕ್ ಹೋಗ್ತಿದ್ದೆ, ಶೂಟಿಂಗ್ ನೋಡಕ್ ಹೋಗ್ತಿದ್ದೆ ಅಂತ ನಮ್ಮೂರಾಗ ಹೇಳೋದು.
ಸಿನಿಮಾದವ್ರು ಬಂದಾಗ ಜನರಿಗೊಂದು ವಿಶೇಷ ಪ್ರೀತಿ ಮತ್ತೊಂದು ಕುತೂಹಲ ಕೂಡ.
ಹೌದು,
ಈ ಸಿನಿಮಾವನ್ನು ಹೇಗೆ ಶೂಟಿಂಗ್ ಮಾಡ್ತಾರೆ ನೋಡುವಂಥ ಕುತೂಹಲ ಬಿಟ್ಟರೆ ಅವರಿಂದ ತೊಂದರೆ ಅಲ್ಲ.
ಎಸ್,
ನಾವು ಅವ್ರಿಗೆ ಅರ್ಥ ಮಾಡೋ ರೀತಿಯಲ್ಲಿ ಹೇಳಬೇಕಷ್ಟೆ.
ಓಕೆ ಓಕೆ,
ಬೇರೆ ಥರದಲ್ಲಿ ಹೇಳಿದಾಗ ಅವ್ರದ್ದು ಬೇರೆ ಥರ ರಿಪ್ಲೈ ಇರುತ್ತೆ ಅಷ್ಟೇ, ಆ್ಯಕ್ಷನಿಗೆ ರಿಯಾಕ್ಷನ್ ಥರ.
ಕರೆಕ್ಟ್.
ಸೊ ನನಗೆ ನನ್ನದೇ ಊರಾಗಿರೋದ್ರಿಂದ, ಕೆರಾಡಿಯೇ ಆಗಿರೋದ್ರಿಂದ ಎಲ್ಲರೂ ನಾನು ಚಿಕ್ಕ ವಯಸ್ಸಿಂದ ನನ್ನ ಪಶ ಪಶ ಅಂತ, ಬೇಸಿಕಲಿ ನಾನು ಪ್ರಶಾಂತ, ಅವರಿಗೆಲ್ಲ ಇವತ್ತು ಪರಿಚಯ ನಾನು ಪ್ರಶಾಂತನೇ.
ಹಾಂ ಹಾಂ ಹ್ಞೂ ಹೌದು. ನಾನು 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 ಆ್ಯಸ್ ಎ ಫ್ರೆಂಡ್ ಆಗಿದ್ದು ಪ್ರಶಾಂತ್ ಅನ್ನೋ ನೇಮಲ್ಲೇ ಇವತ್ತಿಗೂ ಸೇವ್ ಇದೆ ನನ್ನ ಮೊಬೈಲಲ್ಲಿ ನಂಬರ್.
ಹೌದು, ಓಕೆ. ಸೊ ಅವರಿಗೆಲ್ಲ ಕೌರ್ಮಣ್ ನಮ್ಮ ಮನೆ ಹೆಸರು, ಬಾಸವಣ್ಣ, ಬೆಳ್ಳಿಯಕ್ಕ.
ಎಸ್.
ಸೊ ಇವರು ಸಣ್ಣ ಮಗ ಸಣ್ಣ ಮಗ ಅಂತ ಅಂದ್ಕೊಂಡೆ ಎಲ್ಲರಿಗೂ ಗೊತ್ತಿರುವಂಥದ್ದು.
ಹಾಂ ಹಾಂ
ಒಂದು ಸಿನಿಮಾಗೆ ಹೋಗಿ ಹೋಗಿದ್ದೀನಿ ನಾನು, ಒಂದು ಒಂದು ನಾಲ್ಕು ಜನ ಗುರುತಿಸ್ತಾರೆ, ಒಂದಷ್ಟು ಗೌರವ ಕೊಡ್ತಾರೆ.
ಹ್ಞೂ
ಇದೆಲ್ಲ ನೋಡಿ ಭಾಳ ಖುಷಿ ಪಡುವಂಥ ಜನರು ನನ್ನ ಊರಿನವರು.
ಹ್ಞೂ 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 ಹ್ಞೂ
ಓಕೆ, ಸೊ ನನ್ನ ಊರಿನ ಜೊತೆಗಿನ ನಂಟು ನನಗೆ ಯಾವತ್ತೂ ಇದೆ. ನಾನು ಎಲ್ಲ ಸಿನಿಮಾಗಳನ್ನ ಯೋಚನೆ ಮಾಡ್ತಾ ಇಡೀ ಸರ್ಕಾರಿಯನ್ನು ನಾನು ಇಮ್ಯಾಜಿನ್ ಮಾಡಿದ್ದೆ ನಮ್ಮ ಕೆರಾಡಿಯನ್ನು.
ಹ್ಞೂ ಹಾಂ
ಸೊ ಅದು ಯಾವಾಗ ಕಾಸರಗೋಡಿಗೆ ನಾನು ಅದನ್ನು ಬ್ಯಾಕ್ಡ್ರಾಪಾಗಿ ಚೇಂಜ್ ಮಾಡ್ತೀನಿ, ಆಗ ನಾನು ಅದು ಅಲ್ಲಿ ಹೋಗಿ ಶೂಟ್ ಮಾಡ್ತೀನಿ.
ಹಾಂ
ಅಲ್ಲಿ ಇದನ್ನೆಲ್ಲ ವಿಷಯಗಳನ್ನ ರಿಸರ್ಚ್ ಮಾಡಿ ಕಾಂತಾರವನ್ನು ನಾನು ಇಮ್ಯಾಜಿನ್ ಮಾಡಿದ್ದೆ.
ಕರೆಕ್ಟ್.
ಇನ್ಫ್ಯಾಕ್ಟ್ ರಿಕ್ಕಿಯನ್ನು ಕೂಡ ಇಮ್ಯಾಜಿನ್ ಮಾಡಿದ್ದು ನಾನು ಕೆರಾಡಿಯಲ್ಲೇ, Because ನಾನು ನೋಡಿರುವಂಥ ಕ್ಯಾರೆಕ್ಟರ್ಗಳನ್ನು.
ಓಹೋ ಹೋ. ಆವ ಆವಾಗ ಒನ್ ಟೈಮ್ ಜೋರು ಇತ್ತದು ಅಲ್ವಾ?
ಹಾಂ ಹೌದು, ಸೊ ಅಲ್ಲೂ ಕೂಡ ಆ ಥರದ ಆ್ಯಕ್ಟಿವಿಟೀಸ್ ನಡೀತಿದ್ದಂಥ ಕಾರಣ ಆಗಿ ಅದು ಇನ್ಫೆಕ್ಟೆಡ್ ಏರಿಯಾ ಆಗಿತ್ತು ಆವಾಗ.
ಹೌದು. ಹಾಂ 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 ಹೌದು.
ಸೊ ಹಾಗಾಗಿ ಅದೆಲ್ಲ ಸ್ವಲ್ಪ ತಲೆಯಲ್ಲಿ ಕೂತಿತ್ತು.
ಹ್ಞೂ ಹ್ಞೂ
ನನಗೆ ಗೊತ್ತಿರುವಂಥದ್ದನ್ನ ನಾವು ಮಾಡೋದ್ರಲ್ಲಿ ಒಳ್ಳೇದು, ನಮ್ಗೆ ಗೊತ್ತಿರುವಂಥದ್ದನ್ನ ಮಾಡೋದು ಯಾವತ್ತೂ ಒಳ್ಳೇದು ಅಂತ ಅಂತೀನಿ ನಾನು.
ಎಸ್ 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 ಹೌದು ಹೌದು.
ಗೊತ್ತಿಲ್ಲದೆ ಇರುವಂಥದ್ದು ಕೈ ಹಾಕಿ ಅದು ಮಾಡೋದ್ರ ಬದಲಿಗೆ. ಹಾಗಾಗಿ ನನಗೆ ಅವರೆಲ್ಲರೂ ಬಂದು ನೋಡಿ, ಅದ್ರ ಜೊತೆಗೆ ಕೆರಾಡಿಯ ಎಲ್ಲ ಎಲ್ಲರೂ ಶೂಟಿಂಗಿಗೆ ತುಂಬ ಹೆಲ್ಪ್ ಮಾಡಿದ್ದಾರೆ.
ಅಲ್ಲ, ಶೂಟಿಂಗಿಗೆ ಹೆಂಗೆ ಹೆಲ್ಪ್ ಮಾಡಿದ್ರು ಅಂತ ಹೇಳಿದ್ರೆ ನೋಡೋ
ನಿಮ್ಮನೆ ಅಡಿಕೆ ದಬ್ಬಿ ಎಲ್ಲ ಬಂದಿತ್ತಲ್ಲ.
ಈಗ ನಮ್ಮ ಮನೆಯಲ್ಲಿರುವಂತ ಅಡಿಕೆ ಮರಗಳು ಅದನ್ನ ಏನೋ ಒಂದು ಕಾರಣಾಂತರಗಳಿಂದ ಮಳೆ ಬಂದು ಜಾಸ್ತಿಯಾಗಿ ಏನೋ ತುಂಬಾ ಅಡಿಕೆ ಮರಗಳು ಬಿದ್ದು ಹೋಗಿದ್ವು.
ಹೌದು,
ಆ ಟೈಮಲ್ಲಿ ಕಾಂತಾರದಲ್ಲಿ ಸುಮಾರು ಅಡಿಕೆ ಮರಗಳನ್ನ ಇವ್ರು ಪರ್ಚೇಸ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ರು. ಒಂದು ಸರ್, ನಮ್ಮ ಮನೇಲಿ ಆ ಟೈಮಲ್ಲಿ ಯಾವುದೋ ಒಂದು ಫಂಕ್ಷನ್ ಇತ್ತು. ಆ ಫಂಕ್ಷನ್ಗೆ ಜನ ಬೇಕು ಅಂತ ಹೇಳಿದ್ರೆ ಯಾರು ಬರಲಿಲ್ಲ. ಏನ್ ಕೇಳಿದ್ರೆ ಅಲ್ಲಿ ಪಿಕ್ಚರ್ ಶೂಟಿಂಗ್ ಆಗ್ತಿತ್ತು, ಅಲ್ಲಿ ಹೊರ ಜಾಸ್ತಿ ಸಂಬಳ ಕೊಡ್ತಾರೆ ಅಂತ ಹೇಳಿ ಸುಮಾರು ಜನ ಅಲ್ಲಿಗೆ ಹೋಗಿದ್ರು. ನಂಗೆ ಖುಷಿ ಆಯ್ತು ಏನಂದ್ರೆ, ಒಂದು ಪ್ರೊಡಕ್ಷನ್ನ ನಮ್ಮೂರಿಗೆ ಕರ್ಕೊಂಡು ಬಂದು, ಬಿಗ್ ಪ್ರೊಡಕ್ಷನ್ ಅದು, ಕರ್ಕೊಂಡು ಬಂದು ಅಷ್ಟು ಜನರಿಗೆ ಕೆಲಸ ಕೊಟ್ಬಿಟ್ರಲ್ಲ ನೀವು, ಅದಕ್ಕಿಂತ ದೊಡ್ಡ.
ಇಡೀ ಒಂದು ವರ್ಷ.
ಹಾ
ಸೊ ನಮ್ಮ ಊರಿನ ಅಂದರೆ ನಮ್ಮ ಮನೆಗೂ ಎಲ್ಲ ಕೆಲಸಕ್ಕೆ ಬರ್ತಿದ್ದಂಥವ್ರು ಇದ್ರು ಅದರಲ್ಲಿ.
ಹೌದು ಹೌದು
ಸೊ ಆಮೇಲೆ ಒಂದು ಸಣ್ಣಕ್ಕೆ ಇದು ಶುರು ಆಯ್ತು ಅಲ್ಲಿ, ಇವರು ಶೂಟಿಂಗ್ ಗಲಾಟೆ ಒಳಗೆ ಮಾರ ನಮ್ಮ ಕೆಲ್ಸಕ್ಕೆ ಜನ ಸಿಕ್ಕುದಿಲ್ಲ, ತೋಟಕ್ಕೆ ಬುಡ ಮಾಡೋರಿಲ್ಲ.
ಹೌದು. ಅದು ಅದು ನಮ್ಮನೆಲ್ಲೂ ಆಗಿದೆ. ಅದು ತೋಟಕ್ಕೆ ಬುಡ ಮಾಡೋರಿಲ್ಲ, ಒಂದ್ ಸಣ್ಣ ಫಂಕ್ಷನ್ ಇದ್ರೆ ಜನ ಕೆಲ್ಸಕ್ಕೆ ಜನ ಇಲ್ಲ, ಎಂತ ಮರ ಇದು, ಎಲ್ಲ ಟೈಮು ಪಿಕ್ಚರೇ ಸಿಗುತ್ತಾ ಹಂಗಾರ ಅಂತ ಹೇಳಿ ಮಾತಾಡಿದ್ರು ಕಂಡಿದ್ದೆ ನಾನು.
ಅಂದರೆ ಮೂರು ಹೊತ್ತು ಒಳ್ಳೆ ಊಟ, ಸೊ ಒಳ್ಳೆ ಸಂಬಳ ಅವ್ರಿಗೆ.
ಹಾ, ಸಂಬಳ
ಅಂದರೆ ಮಾಮೂಲಿ ಏನು ಸಂಬಳ ಸಿಗುತ್ತೆ ಅದಕ್ಕಿಂತ ಸ್ವಲ್ಪ ಹೆಚ್ಚಿರುತ್ತೆ.
ಕರೆಕ್ಟು.
ಶೂಟಿಂಗ್ ಕೆಲಸನೂ ಕೂಡ ಅಷ್ಟೇ ಇರುತ್ತೆ ನಮ್ಮದು.
ಹೌದು.
ಅಂದರೆ ಬೇರೆಯವರಿಗೆ ಮನೆ ಕೆಲಸಕ್ಕೆ ಬರುವಾರೆ ಒಂಬತ್ತು ಗಂಟೆವರೆಗೆ ಅವ್ರು ತಿಂಡಿ ತಿಂದು ಎಲ್ಲಿ ತಿಂದೆ ಚಹಾ ಕುಡ್ದೆ ಇಷ್ಟು ಮಾತಾಡಿ ಪಟ್ಟಂಗೆ ಹೊಡೆದು ಕೆಲಸ ಶುರು ಮಾಡೋದು ಎಂಟು ಎಂಟುವರೆ ಶುರು ಆಯ್ತು.
ಓಕೆ. ಹೌದು ಹೌದು.
ಸಾಯಂಕಾಲ ಮಧ್ಯೆ ನೀರು ಕುಡಿಕ್ ನಿಲ್ಸ್.